ನಮಸ್ಕಾರ ವೀಕ್ಷಕರೇ, Kapila ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಹುಲ್ಲಳ್ಳಿಯಲ್ಲಿ ಕಂಡುಬರುವಂತಹ ಪುರಾತನ ಕಾಲದ ದೇವಾಲಯವಾದ ಶ್ರೀ ವರದರಾಜ ಸ್ವಾಮಿ ದೇವಾಲಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ಈ ಒಂದು ದೇವಾಲಯದಲ್ಲಿ ನೆಲೆಸಿರುವ ನಾರಾಯಣನನ್ನು ವರದರಾಜ ಸ್ವಾಮಿ ಎಂದು ಕರೆಯಲು ಒಂದು ಪೌರಾಣಿಕ ಕಥೆ ಇದೆ. ಒಮ್ಮೆ ಬ್ರಹ್ಮದೇವನು ವಿಷ್ಣುವನ್ನ ಕುರಿತು ಯಾಗವೊಂದನ್ನ ಮಾಡುತ್ತಾರೆ. ಈ ಯಾಗದ ಫಲವಾಗಿ ವಿಷ್ಣು ಶಂಖಚಕ್ರಧಾರಿಯಾಗಿ ಶ್ರೀ ಮಹಾಲಕ್ಷ್ಮಿ ಸಮೇತರಾಗಿ ಪ್ರತ್ಯಕ್ಷವಾಗುತ್ತಾರೆ. ಯಾಗದ ಬಳಿಕ ಬ್ರಹ್ಮನಿಗೆ ವರವನ್ನಿತ್ತ ಕಾರಣ ಬ್ರಹ್ಮದೇವನು ನಾರಾಯಣನನ್ನು ವರದರಾಜನೆಂದು ಕರೆಯುತ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ವಿಷ್ಣುವನ್ನ ಪೆರಂದೇವಿ ಸಮೇತ ವರದರಾಜನೆಂದು ಕರೆಯಲಾಗುತ್ತದೆ. ಪೆರ ಎಂದರೆ ದೊಡ್ಡದ್ದು, ಆದಿ ಎಂದರೆ ಆದಿಲಕ್ಷ್ಮಿ ಸಮೇತನಾಗಿ ನೆಲೆಸಿರುವ ಕಾರಣ ಪೆರಂದೇವಿ ಸಮೇತ ವರದರಾಜನೆಂದು ಕರೆದಿದ್ದಾರೆ. ಈ ಒಂದು ದೇವಾಲಯ ಹನ್ನೊಂದನೆಯ ಶತಮಾನದಲ್ಲಿ ನಿರ್ಮಾಣವಾಗುತ್ತದೆ. ರಾಮಾನುಜಾಚಾರ್ಯರು ಈ ಒಂದು ದೇವಾಲಯಕ್ಕೆ ಭೇಟಿ ನೀಡಿದ ಸಂಕೇತವಾಗಿ ದೇವಾಲಯದಲ್ಲಿ ರಾಮಾನುಜಾಚಾರ್ಯರ ವಿಗ್ರಹಗಳನ್ನು ಕಾಣಬಹುದಾಗಿದೆ. ಈ ಒಂದು ದೇವಾಲಯದ ಪ್ರಾಕಾರದ ಬಗ್ಗೆ ನೋಡುವುದಾದರೆ, ದೇವಾಲಯದ ತುಂಬೆಲ್ಲ ವೈಷ್ಣವ ಧರ್ಮಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ವಿಚಾರಗಳ ಜೊತೆ ವಿಷ್ಣುವಿನ ದಶಾವತಾರಗಳ ಕಲಾಕೃತಿಗಳನ್ನ ಕೆತ್ತಲಾಗಿದೆ. ಗರ್ಭಗುಡಿಯ ದ್ವಾರದ ಮುಂದೆ ಜಯ ವಿಜಯರ ಬೃಹದಾಕಾರದ ವಿಗ್ರಹಗಳ ಜೊತೆ ವಿಷ್ಣುವಿನ ಬಹಳಷ್ಟು ಲೀಲೆಗಳನ್ನ ದೇವಾಲಯದ ಬಾಗಿಲಿನಲ್ಲಿ ಕೆತ್ತಲಾಗಿದೆ. ಈ ದೇವಾಲಯ ಚೋಳರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಹಂತ ಹಂತವಾಗಿ ಮುಂಬಂದ ರಾಜರಿಂದ ದೇವಾಲಯ ಅಭಿವೃದ್ಧಿ ಹೊಂದಿದೆ. ಈ ದೇವಾಲಯದಲ್ಲಿ ವರದರಾಜ ಸ್ವಾಮಿಯು ಶಂಖಚಕ್ರ ಗದಾ ಪದ್ಮನಾಗಿ ನಿಂತಿರುವ ಭಂಗಿಯಲ್ಲಿ ಕಾಣಿಸಿಕೊಳ್ಳುತ್ತಾರೆ. ವರದರಾಜ ಸ್ವಾಮಿಯ ಜೊತೆ ಈ ಒಂದು ಕ್ಷೇತ್ರದಲ್ಲಿ ನರಸಿಂಹ ಸ್ವಾಮಿಯು ಯೋಗ ಭೋಗ ಸಮೇತನಾಗಿ ನೆಲೆಸಿರುವುದು ವಿಶೇಷ. ಕಪಿಲಾ ನದಿಯ ಮಾರ್ಗವಾಗಿ ಈ ಒಂದು ಕ್ಷೇತ್ರದಲ್ಲಿ ಯೋಗ ನರಸಿಂಹ ಸ್ವಾಮಿಯು ನಾಲ್ಕನೆಯ ನರಸಿಂಹನಾಗಿ ಕಾಣಿಸಿಕೊಳ್ಳುತ್ತಾರೆ. ಎಚ್ ಡಿ ಕೋಟೆ ಹಾಗೂ ಕೆ ಬೆಳತೂರು ಮತ್ತು ಸಿಂಗಸ್ವಾಮಿ ಬೆಟ್ಟದ ನರಸಿಂಹನಿಗಿಂತ ಒಂದು ಗುಲಗಂಜಿಯಷ್ಟು ಹೆಚ್ಚಿರುವ ಈ ನರಸಿಂಹ ಸ್ವಾಮಿಯು ಬಹಳ ವಿಶೇಷವಾಗಿದ್ದು, ಈ ಒಂದು ದೇವಾಲಯದಲ್ಲಿ ಕಾಳಿಂಗಮರ್ದನ ವಿಷ್ಣುವಿನ ಮತ್ತೊಂದು ರೂಪವನ್ನ ನೋಡಬಹುದಾಗಿದೆ. ಈ ದೇವಾಲಯದಲ್ಲಿ ವರದರಾಜ ಸ್ವಾಮಿ ಹಾಗೂ ಶ್ರೀರಾಮ ಸಮೇತ ಸೀತಾಮಾತೆ, ಲಕ್ಷ್ಮಣ ಮತ್ತು ಶ್ರೀ ಪೆರಂದೈ ವಿನಾಯಕಿ ಹಾಗೂ ಯೋಗ ನರಸಿಂಹಸ್ವಾಮಿಯನ್ನ ಕಾಣಬಹುದಾಗಿದೆ. ಈ ದೇವಾಲಯದ ಕಲಾಕೃತಿಗಳ ಬಗ್ಗೆ ನೋಡುವುದಾದರೆ, ಚೋಳರು ನಿರ್ಮಿಸಿದ ಬಳಿಕ ಹೊಯ್ಸಳರಿಂದ ಈ ಒಂದು ದೇವಾಲಯ ಅಭಿವೃದ್ಧಿ ಹೊಂದುತ್ತದೆ. ಇದಕ್ಕೆ ಸಾಕ್ಷಿಯಾಗಿ ದೇವಾಲಯದ ಬಾಗಿಲಿನಲ್ಲಿ ಹೊಯ್ಸಳರ ಕಾಲದಲ್ಲಿ ಸಂಬಂಧಪಟ್ಟಂತಹ ಬಹಳಷ್ಟು ಕಲಾಕೃತಿಗಳನ್ನ ಇಂದಿಗೂ ಈ ದೇವಾಲಯದ ಬಾಗಿಲಿನಲ್ಲಿ ಕಾಣಬಹುದಾಗಿದೆ. ಪ್ರತಿ ಕಲಾಕೃತಿಗಳಲ್ಲೂ ವಿಶೇಷವಾಗಿ ಅವರು ತೊಟ್ಟಿರುವಂತಹ ವೇಷಭೂಷಣಗಳ ಜೊತೆ ಅಲಂಕಾರಕ ವಸ್ತುಗಳು ಬಹಳ ವಿಶೇಷವಾಗಿ ಕಂಡುಬರುತ್ತವೆ. ಜೊತೆಗೆ ವಿಶೇಷವಾಗಿ ಮಹಾಲಕ್ಷ್ಮಿಯ ದೇವಾಲಯದ ದ್ವಾರಪಾಲಕಿಯರಾದ ಸಖಿಯರ ವಿಗ್ರಹವೂ ಸಹ ವಿಶೇಷವಾಗಿ ಕಂಡುಬರುತ್ತದೆ. ಈ ಒಂದು ಕ್ಷೇತ್ರದಲ್ಲಿ ದೇವಿ ಮಹಾಲಕ್ಷ್ಮಿ ಆದಿಲಕ್ಷ್ಮಿಯಾಗಿ ನೆಲೆಸಿರುವುದು ವಿಶೇಷ. ದೇವಿಗೆ ವರಮಹಾಲಕ್ಷ್ಮಿಯ ಹಬ್ಬದ ಸಂದರ್ಭದಲ್ಲಿ ವಿಶೇಷ ಅಲಂಕಾರವನ್ನ ಕಾಣಬಹುದಾಗಿದೆ. ಈ ಒಂದು ಕಾಳಿಂಗ ಮರ್ದನದ ಕೃಷ್ಣನ ವಿಗ್ರಹಕ್ಕೆ ವಿಶೇಷವಾಗಿ ಪೂಜೆ ಮಾಡಿಸುವ ಮುಖಾಂತರ ನಮ್ಮಲ್ಲಿನ ನಾಗದೋಷಗಳನ್ನ ನಿವಾರಣೆ ಮಾಡಿಕೊಳ್ಳಬಹುದಾಗಿದೆ. ಮತ್ತೊಂದು ವಿಶೇಷತೆಯ ಬಗ್ಗೆ ನೋಡುವುದಾದರೆ, ಬಾಣಂತಿಯರಿಗೆ ಹಾಲಿನ ಸಮಸ್ಯೆ ಇದ್ದಲ್ಲಿ ಈ ಕೃಷ್ಣನ ವಿಗ್ರಹಕ್ಕೆ ಕ್ಷೀರಾಭಿಷೇಕ ಮಾಡಿಸುವುದರಿಂದ ಈ ಒಂದು ಸಮಸ್ಯೆಯಿಂದ ನಿವಾರಣೆ ಪಡೆದುಕೊಳ್ಳಬಹುದಾಗಿದೆ. ಹಾಗೂ ದೇವಾಲಯದಲ್ಲಿ ಧನುರ್ಮಾಸ ಮತ್ತು ವಿಷ್ಣು ದೀಪೋತ್ಸವ ಇಂತಹ ಸಮಯದಲ್ಲಿ ವಿಶೇಷ ಅಲಂಕಾರದ ಜೊತೆ ದೇವರಿಗೆ ವಿಶೇಷ ಅಭಿಷೇಕ ಪೂಜೆ ಪುನಸ್ಕಾರಗಳು ಜರುಗುತ್ತವೆ. ಕಾರ್ತೀಕ ಮಾಸದಲ್ಲಿ ಬರುವಂತಹ ತುಳಸಿಯ ವಿವಾಹ ದಿನದ ವಿಶೇಷವಾಗಿ ದೇವಾಲಯದಲ್ಲಿ ವಿಷ್ಣುವಿಗೆ ಉಯ್ಯಾಲೆ ಉತ್ಸವದ ಪೂಜೆ ಪುನಸ್ಕಾರಗಳು ಜರುಗುತ್ತವೆ. ಹಾಗೂ ದೇವಾಲಯದ ಮುಂಭಾಗದಲ್ಲಿ ಕಂಡುಬರುವಂತಹ ವಸಂತ ಮಂಟಪದಲ್ಲಿ ವಸಂತ ಕಾಲದಲ್ಲಿ ಉತ್ಸವದ ಮೂರ್ತಿಯನ್ನಿರಿಸಿ ವಿಶೇಷವಾಗಿ ಓಕಳಿಯಂತಹ ಕಾರ್ಯಕ್ರಮಗಳು ಜರುಗುತ್ತವೆ. ಈ ಒಂದು ಕಾರ್ಯಕ್ರಮ ಬಹಳ ವಿಶೇಷವಾಗಿ ಈ ಒಂದು ದೇವಾಲಯದಲ್ಲಿ ಆಚರಿಸಲ್ಪಡುತ್ತಿತ್ತು. ವಸಂತ ಮಂಟಪದ ಪಕ್ಕದಲ್ಲಿರುವ ಕೊಳದಿಂದ ನೀರಿನ ಜೊತೆ ಓಕಳಿಯಾಡಿದ ಬಳಿಕ ಉತ್ತೀರ್ಣನಾದ ವ್ಯಕ್ತಿಗಳಿಗೆ ಕಜ್ಜಾಯವನ್ನ ವಿತರಿಸಲಾಗುತ್ತಿತ್ತು. ಈ ರೀತಿ ವಿಶೇಷ ಕಾರ್ಯಕ್ರಮಗಳು ಈ ಒಂದು ವರದರಾಜ ಸ್ವಾಮಿಯ ದೇವಾಲಯದಲ್ಲಿ ಆಚರಿಸಲ್ಪಡುತ್ತಿದ್ದು, ಕಾಲಕ್ರಮೇಣ ಬಹಳಷ್ಟು ಆಚರಣೆಗಳು ಕಣ್ಮರೆಯಾಗಿದೆ. ವಿಶೇಷವಾಗಿ ದೇವಾಲಯದಲ್ಲಿ ವಿಷ್ಣುವಿಗೆ ಬ್ರಹ್ಮೋತ್ಸವದಂತಹ ಕಾರ್ಯಕ್ರಮಗಳು ಹಿಂದಿನ ಕಾಲದಲ್ಲಿ ಬಹಳ ವೈಭವಯುತವಾಗಿ ನಡೆಯುತ್ತಿತ್ತು. ವಿಷ್ಣುವಿನ ವಿಶೇಷ ರೂಪಗಳಲ್ಲಿ ಗೋಪಾಲಕೃಷ್ಣ ಮತ್ತು ಬಾಲಕೃಷ್ಣನ ರೂಪದ ವಿಗ್ರಹಗಳನ್ನ ಈ ದೇವಾಲಯದಲ್ಲಿ ವಿಶೇಷವಾಗಿ ಕಾಣಬಹುದು. ದೇವಾಲಯದ ಹೊರಾಂಗಣದಲ್ಲಿ ಎರಡು ಕಲ್ಯಾಣ ಮಂಟಪಗಳನ್ನು ಕೂಡ ಕಾಣಬಹುದಾಗಿದೆ. ಉತ್ಸವಗಳ ಸಂದರ್ಭದಲ್ಲಿ ದೇವರ ಮೂರ್ತಿಗಳನ್ನ ಈ ಮಂಟಪದಲ್ಲಿ ಇರಿಸಲಾಗುತ್ತಿತ್ತು ಮತ್ತು ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ದೇವಾಲಯದ ಮುಂಭಾಗದ ಮಂಟಪದಲ್ಲಿ ಶ್ರೀ ವರದರಾಜ ಸ್ವಾಮಿ ಮತ್ತು ಮಹಾಲಕ್ಷ್ಮಿಯ ಉತ್ಸವದ ಮೂರ್ತಿಗಳನ್ನ ಇರಿಸಿ ಕಲ್ಯಾಣೋತ್ಸವದಂತಹ ಕಾರ್ಯಕ್ರಮಗಳು ಜರುಗುತ್ತಿದ್ದವು. ಈ ರೀತಿ ಈ ಹುಲ್ಲಹಳ್ಳಿಯ ವೈಶಿಷ್ಟ್ಯತೆಗಳಲ್ಲಿ ಈ ಒಂದು ದೇವಾಲಯ ವಿಶೇಷವಾಗಿ ಕಂಡುಬರುವುದರ ಜೊತೆಗೆ ಈ ಹುಲ್ಲಹಳ್ಳಿ ವೈಭವವನ್ನು ತೋರಿಸುತ್ತದೆ.